ಹಾಯ್ ಗಾಯ್ಸ್, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರ? Welcome back to my YouTube channel. ನೋಡಿದ್ರಿ ಲಾಸ್ಟ್ ವ್ಲಾಗಲ್ಲೆಲ್ಲ ಶಿಫ್ಟಿಂಗು ಮತ್ತು ಎಲ್ಲ ಇಟ್ಕೊಳ್ಳೋದು ಎಲ್ಲ ಹೇಗಾಯಿತು ಅಂತ. ಸೊ ತುಂಬ ಅದೇನು ದೊಡ್ಡ vlog ಥರ ಏನು ಮಾಡಲಿಲ್ಲ ನಾನು, ಎಷ್ಟಾಗುತ್ತೆ ಅಷ್ಟು ಮಾಡಿದ್ದೆ. ಇವತ್ತು ಆಲ್ಮೋಸ್ಟ್ 90% ಎಲ್ಲ ಸೆಟ್ ಆಗಿದೆ, ಎಲ್ಲ ಆಗೋಗಿದೆ. ಸ್ವಲ್ಪ ಬಟ್ಟೆ ಎಲ್ಲ ತುಂಬ ವಾಷಿಂಗಿಗಿತ್ತು, ವಾಷಿಂಗ್ ಎಲ್ಲ ಮಾಡ್ಕೊಂಡಿದ್ದೀವಿ. ಆಲ್ಮೋಸ್ಟ್ 90% ಸೆಟ್ ಆಗಿದೆ. ಇನ್ನು ನನಗೆ ಬೇಕಾದಂಗೆ ಹೆಂಗೆ ಬೇಕು ಹಂಗೆ ಸೆಟ್ ಮಾಡ್ಕೋಬೇಕು ಅನ್ನೋದಕ್ಕೆ ನಾನು ಸ್ವಲ್ಪ ಕೆಲವೊಂದು ಅಮೆಝಾನು, ಮೀಶೋ, ಫ್ಲಿಪ್ಕಾರ್ಟಿಂದೆಲ್ಲ ಆರ್ಡರ್ ಮಾಡಿದ್ದೀನಿ, ಮತ್ತು ತೊಗೊಂಬರೋದೆಲ್ಲ ಇದೆ. ಅದಾದಮೇಲೆ ನಾನು ಹೋಮ್ ಟೂರ್ ಆ ಥರ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಏನೇನು ಯಾವ್ಯಾವ ಜಾಗಕ್ಕೆ ಹೋಗಬೇಕು ಅದನ್ನೆಲ್ಲ ಮಾಡ್ಕೊಂಡಿದ್ದೀವಿ. ನಾನಂತೂ ಫುಲ್ ಎಕ್ಸಾಸ್ಟ್ ಆಗಿಬಿಟ್ಟಿದ್ದೀನಿ. ಸೊ ನೋಡ್ಬೋದು, ಐಬ್ರೋನೇ ಮಾಡಿಸಿಲ್ಲ, ಐಬ್ರೋ ಮಾಡಿಸ್ಕೊಂಬರ್ಬೇಕು. ನನಗೆ ಇಲ್ಲೆಲ್ಲ ಮಾಡ್ಸೋಕ್ಕೆ ಸ್ವಲ್ಪ ಭಯ, ಹೆಂಗೆ ಮಾಡ್ಬಿಡ್ತಾರೋ ಏನೋ, ಅಂದರೆ ಹೊಸ್ದಾಗೆ ಮಾಡ್ಸೋಕ್ಕೆ ಭಯ. ಯಾವಾಗಲೂ ರೆಗ್ಯುಲರ್ ಮಾಡೋರಾದರೆ ಚೆನ್ನಾಗಿ ಕ್ಲೀನಾಗಿ ಮಾಡ್ತಾರೆ. ಸೊ ಎಲ್ಲಿ ತೆಳ್ಳಗೆ ಮಾಡ್ಬಿಡ್ತಾರೋ ಅಂತ. ನೋಡಿ, ನಿದ್ದೆ ಒಂಥರ ನಿದ್ದೆ ಇಲ್ಲ, ಆ ಥರ ಆಗ್ಬಿಟ್ಟಿದೆ ಫೇಸ್ ಎಲ್ಲ. ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ನಾನೇನು ಹೋಮ್ ಟೂರ್ ಅಂತ ಈಗಲೇ ಮಾಡಲ್ಲ, ನಂಗೆ ತುಂಬ ಟೈಮ್ ಹಿಡಿಯುತ್ತೆ ಅದಕ್ಕೆ. ಅದೇ ನಾನು ಅಂದ್ಕೊಂಡಂಗೆ ಎಲ್ಲ ಸ್ವಲ್ಪ ಸೆಟ್ ಮಾಡ್ಕೋಬೇಕು, ಆಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೆಲ್ಲ ಆದಮೇಲೆ ನಿಮಗೆ ತೋರಿಸ್ತೀನಿ. ದಿತ್ಯ ಬಾಯ್ಲಿ ಹಾಯ್ ಹೇಳು. ಹಾಯ್, ಚೆನ್ನಾಗಿದ್ದೀರಾ ಅಂತ ಕೇಳು. ಚಳಿ ಏನಪ್ಪ? ನಿನ್ನ ಹೆಸರೇನು? ನಿನ್ನ ಹೆಸರು? ಹಾಂ, ನಿನ್ನ ಹೆಸರೇನು ಹೇಳು, ಹೇಳು ಇನ್ನೊಂದ್ಸಲಿ ಬಾಯ್ಲಿ. ನಿನ್ನ ಹೆಸರೇನು ಹೇಳು, ಹೇಳು ನಿನ್ನ ಹೆಸರೇನು? ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಕೂರ್ಸ್ಕೊಳ್ಳ ಹೊಡಿ.
ಒಂದು ಕಿಚ್ಚು ಕೊಡಪ್ಪ.
ಮೇಲತ್ತು ಮೇಲತ್ತು ಬೇಡ ನೀನು.
ಮೇಲ್ಗಡೆ ಇಂಜೆಕ್ಷನ್ ಕೊಡ್ತಾರೆ ಹೋದ್ರೆ.
ನಿಮ್ಮ ಬೇರೆ ಇದೆ ಅಂದೆ.
ಸೊ ಆಯಿಲ್ ಹಚ್ಕೊಂಡಿದ್ದೀನಿ ನಾನು. ಹೆಡ್ ವಾಶ್ ಮಾಡಬೇಕು, ಬಿಸಿಲಿಲ್ಲ. ಸೊ ಬಿಸಿಲು ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಇದು ನಾವು ಈಗಿರೋ ಅಂಥ ಮನೆ. ಇದು ಹಾಲ್ ಬರುತ್ತೆ ಮತ್ತು ಸೋಫಾ ಎಲ್ಲ ಈಗ ಹಾಕ್ಕೊಂಡಿದ್ದೀವಿ. ಇಲ್ಲೊಂದು TV unit ಇದೆ. TV ಎಲ್ಲ ಫಿಟ್ ಮಾಡಿಸಿದ್ದೀವಿ. ಈ ಕಡೆ ದೇವ್ರ ಮನೆ ಬರುತ್ತೆ, ಹಾಗೆ ಅಡುಗೆ ಮನೆ ಇದೆ. ಸೊ ಅಡುಗೆ ಮನೆಗೆ ಕೆಳಗಡೆ ಶೆಲ್ಫ್ ಇಲ್ಲ, ಹಾಗೆ ಜೋಡಿಸ್ಕೊಂಡಿದ್ದೀವಿ ಇವಾಗ ಸದ್ಯಕ್ಕೆ. ಬಟ್ ನನಗಲ್ಲಿ ಒಂದು ಕರ್ಟನ್ ಟೈಪ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆಲ್ಲ ಟೈಮ್ ಹಿಡಿಯುತ್ತೆ. ಈ ಕಡೆ ಒಂದು ರೂಮ್ ಬರುತ್ತೆ, ಹಾಗೆ ಕಾಮನ್ ಬಾತ್ರೂಮ್ ಇದೆ, ಹಾಗೆ ಆ ಕಡೆ ಇನ್ನೊಂದು ರೂಮ್ ಇದೆ. 2 BHK ಇದು. ಹೊರಗಡೆ ಈ ಥರ ಸ್ವಲ್ಪ ವರಾಂಡ ಇದೆ.
ಕೂತ್ಕೊಳ್ಳೋದಕ್ಕೆ. ಝೂಝುಗೆ ಅಂತಲೇ ಒಂದು ಚೇರ್ನ ಇಟ್ಬಿಟ್ಟಿದ್ದೀವಿ. ಆರಾಮಾಗಿ ಅವಳು ಸೋಫಾದ ಮೇಲೆ ಮಲ್ಕೊತಾಳೆ, ಆಮೇಲೆ ನೈಟು ಒಳಗಡೆ ಮಲ್ಕೋತಾಳೆ ಹೀಗೆ. ಆಮೇಲೆ ಇಲ್ಲೆಲ್ಲ ಬಟ್ಟೆ ಒಣಗಾಕೋದಕ್ಕೆ ಮಾಡ್ಕೊಂಡಿದ್ದೀವಿ. ಆಲ್ಮೋಸ್ಟ್ ತುಂಬ ಇತ್ತು, ಯಾಕೆಂದರೆ ನಾವು ಕ್ಲೀನಿಂಗ್ ಎಲ್ಲ ಮಾಡ್ಕೋಬೇಕಾದ್ರೆ ಮತ್ತು ನಮ್ಮದು TV ಆಗಲಿ ಅದೆಲ್ಲ ಬೆಡ್ಶೀಟಲ್ಲೇ ಸ್ವಲ್ಪ ತುಂಬ ಕ್ಲೀನಾಗಿ ಸುತ್ಕೊಂಡು ಬಂದಿದ್ವಿ. ಅದಕ್ಕೋಸ್ಕರ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ವಾಶಿಗೆ ಹಾಕಿದ್ವಿ. ಸೊ ನೋಡಿ, ಬಿಸಿಲೇ ಇಲ್ಲ, ಫುಲ್ಲು ಇಬ್ನಿ ಬಿದ್ದಂಗೆ ಆಗಿತ್ತು. ಬನ್ನಿ ಇವಾಗ Vishal Mart ಅಲ್ಲಿ ವಿಂಟರ್ ಕಲೆಕ್ಷನ್ಸ್ ತುಂಬ ಚೆನ್ನಾಗಿ ಹಾಕಿದ್ರು, ಅದಕ್ಕೆ ತೋರಿಸ್ತಾ ಇದ್ದೀನಿ. ನಿಮ್ಮ ಊರುಗಳಲ್ಲೂ ಇದಕ್ಕೆ ಸಿಗುತ್ತೆ, ಎಲ್ಲ ಕಡೆ ಒಂದೇ ಕಲೆಕ್ಷನ್ಸ್ನೇ ಹಾಕಿರ್ತಾರೆ. ನೋಡಿ ಎಷ್ಟು ಚೆನ್ನಾಗಿತ್ತು ಸ್ವೆಟರ್ಸ್ ಮಾತ್ರ, ಮತ್ತು ಹುಡ್ಡೀಸ್ ಆಗಿರ್ಬೋದು ಕಲರ್ ಕಲರಲ್ಲಿ, ಮತ್ತು ಜಾಕೆಟ್ಸು ಎಲ್ಲ ಚೆನ್ನಾಗಿ ಹಾಕಿದ್ರು. ಒಂದ್ಸಲಿ ವಿಸಿಟ್ ಮಾಡಿ. ನಾನು ಒಂದೆರಡು ಇದು ತೊಗೊಂಡೆ, ಹುಡ್ಡೀಸ್ ತೊಗೊಂಡೆ. ಇಲ್ಲಿ ಸ್ವಲ್ಪ ಚಳಿ ಜಾಸ್ತಿ ಅಲ್ಲ, ಚೆನ್ನಾಗಿರುತ್ತೆ ಅಂತ. ಆಮೇಲೆ ಪಾಪುಗೆ ಈ ಥರದ್ದು ಇದು ನೋಡ್ತಾ ಇದ್ದೆ, ಅವಳಿಗೂ ಸೆಟ್ ವೈಸ್ ಬರುವಂಥದ್ದು ಒಂದು ಇದು ಸ್ವೆಟರ್ ಥರ, ಒಂದು ಪ್ಯಾಂಟ್ ಥರ, ಮಕ್ಕಳಿಗೂ ತುಂಬ ಚೆನ್ನಾಗಿತ್ತು. ಆಮೇಲೆ ನನಗಿಲ್ಲಿ ಮ್ಯಾಂಡೇಟರಿ ಬೇಕೇ ಬೇಕಾಗಿರೋದಂದರೆ ಇದು ಸ್ಲಿಪ್ಪರು, ಮನೇಲಿ ಹಾಕ್ಕೊಳ್ತೀವಲ್ಲ ಅದು. ಇದು ಬಂದು ನನಗೆ ಕಲರ್ ಕಲರ್ಸಲ್ಲಿ ಇತ್ತು, ಬಟ್ ನನ್ನ ಸೈಜು ಒಂದು ಕಲರಲ್ಲಿ ಇರಲೇ ಇರಲಿಲ್ಲ, ಖಾಲಿ ಆಗಿಬಿಟ್ಟಿತ್ತು. ಮತ್ತು ಹಾಕ್ಕೊಂಡಾಗೂ ಕಂಫರ್ಟಬಲ್ ಅನಿಸ್ಬೇಕಲ್ಲ, ಅದಕ್ಕೆ ನೋಡಿ ತೊಗೊಳ್ತಾ ಇದ್ದೆ. ಚೆನ್ನಾಗಿ ಹಾಕಿದ್ದಾರೆ ಈ ಸಲ ಕಲೆಕ್ಷನ್ಸು. ನಮ್ಮ ಶಿವಮೊಗ್ಗದಲ್ಲೇ ಇಷ್ಟೊಂದು ಸಿಗಲ್ಲ ನನಗೆ, ಎಲ್ಲೋ ಒಂದೊಂದು ಒಂದೊಂದು ಸಿಗುತ್ತೆ, ಬಟ್ ಇಲ್ಲಿ ತುಂಬ ಚೆನ್ನಾಗಿತ್ತು ವಿಂಟರ್ ಕಲೆಕ್ಷನ್ಸು. ಪಾಪುಗೆ ಇಲ್ಲಿ ಕರ್ಕೊಂಬಂದ್ಬಿಟ್ರೆ ಅವಳಿಗೆ ಕಿಡ್ಸ್, ಅಲ್ಲಿ ನಮ್ಮ ಶಿವಮೊಗ್ಗದಲ್ಲಿ ಗೊತ್ತಿತ್ತು ಅವಳಿಗೆ ಕಿಡ್ಸ್ ಸೆಕ್ಷನ್ ಎಲ್ಲಿ ಬರುತ್ತೆ ಅಂತ, ಆಟ ಆಡ್ಕೊಂಡು ಕೂತ್ಕೊಂಡು ಅವಳು. ಇಲ್ಲೂ ಅಷ್ಟೇ, ಬಟ್ ಅವಳಿಗೆ ಯಾವತ್ತೂ ಇದನ್ನು ಕೊಡ್ಸಮ್ಮ ಇದನ್ನು ಮಾಡಮ್ಮ ಅಂತ ಹಠ ಹಿಡ್ದಿಲ್ಲ. ಅಲ್ಲಿ ಆಡ್ತಾಳೆ, ಸುಮ್ಮನೆ ಬಿಡ್ತಾಳೆ, ಬರ್ತಾಳೆ. ನಾನಿಲ್ಲಿ ಸ್ವಲ್ಪ ಮ್ಯಾಟ್ಗಳು ಮತ್ತು ಬೆಡ್ಶೀಟ್ಗಳು ನೋಡ್ತಿದ್ದೆ. ನನಗೆ ಬೆಡ್ಶೀಟು ಪ್ಯೂರ್ ಕಾಟನ್ ಇದ್ದರೆ ಅದು ಅವಾಗಿಂದನೂ ಹಾಗೆ ಅಭ್ಯಾಸ, ಅದಕ್ಕೆ ಒಂಚೂರು ಬೇರೆ ಏನೂ ಮಿಕ್ಸ್ ಆಗಿರಬಾರ್ದು, ಲೈಕ್ ಬೇರೆ ಕ್ವಾಲಿಟಿ ಇರ್ಬಾರ್ದು, ಪ್ಯೂರ್ ಕಾಟನ್ ಇರುತ್ತಲ್ಲ ಅದಾದರೆ ಇಷ್ಟ ಆಗುತ್ತೆ. ಸ್ವಲ್ಪ ಎಲ್ಲ ತೊಗೊಂಡು ಬಂದ್ವಿ ಮನೆಗೆ. ಇಲ್ಲಿ ನೋಡಿ ರಾತ್ರಿ ಆಗಿದೆ, ಅವ್ರ ಚೆನ್ನಾಗಿ ಮೇಕಪ್ ಮಾಡ್ಕೊಂಡು ಕೂತ್ಕೊಂಡಿದ್ದಾಳೆ. ಪೌಡರ್ ಮತ್ತು ನಂದು ಮೇಕಪ್ ಬ್ರಷ್ ಸಿಕ್ಬಿಡ್ತು ಅವಳಿಗೆ. ಅವಳಿಗೆ ತುಂಬ ಇಷ್ಟ ಈ ಥರ ಮಾಡೋದಕ್ಕೆ, ಅದು ಏನೋ ಗೊತ್ತಿಲ್ಲ, ಮಾಡ್ತಾಯಿರ್ತಾಳೆ. ನಮ್ಮಪ್ಪನೂ ಮಾಡಿಸ್ಕೊತಾ ಇದ್ದಾರೆ. ಅದಕ್ಕೆ ಅಜ್ಜ ಅಜ್ಜಿ ಜೊತೆ ಇರಬೇಕು ಮೊಮ್ಮಕ್ಕಳು ಅನ್ನೋದು ಎಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೂ, ಅದು ಅವರಿಗೂ ಖುಷಿ, ನಮಗೂ ನೋಡೋಕೆ ಖುಷಿ. ಸೊ ಆ ಥರ ಮಕ್ಳಿಗೆ ಕಂಫರ್ಟ್ ಝೋನು ಮೇ ಬಿ ಅಜ್ಜ ಅಜ್ಜಿ ಬಿಟ್ಟರೆ ಬೇರೆ ಯಾರೂ ಕೊಡಲ್ಲ ಅನಿಸುತ್ತೆ. ನಾವೇ ಒಂದೊಂದ್ಸಲ ಏನು ಮಾಡ್ತೀಯ ಹಾಗೆ ಅಂದ್ಬಿಡ್ತೀವಿ, ಬಟ್ ಅವರು ಏನು ಮಾಡಿದ್ರು ಚೆನ್ನಾಗೆ ಅಂತ ಅಂತಾರೆ.
ಈ ಥರ. ಆಮೇಲೆ ಇಲ್ಲಿ ನಾನು ಅಮ್ಮ ಸ್ವಲ್ಪ ಅಡುಗೆ ಮಾಡ್ಕೊತಾ ಇದ್ವಿ. ಇಲ್ಲಿಗೆ ಬಂದಾಗಿಂದ ಕ್ಲೀನಾಗಿ ಅಡುಗೆನೇ ಮಾಡ್ಕೊಳಕ್ಕಾಗಿರಲಿಲ್ಲ. ಬರೀ ಏನಾದರೂ ಚಿತ್ರಾನ್ನ ಮಾಡ್ಕೊಳ್ಳೋದು, ಗೊಜ್ಜು ಮಾಡಿ ಇಟ್ಕೊಳ್ಳೋದು, ಅದೇ ಥರ. ಯಾಕೆಂದರೆ ತುಂಬ ಕೆಲಸ ಇತ್ತಲ್ಲ, ಅದಕ್ಕೋಸ್ಕರ. ಆಮೇಲೆ ಒಂದಿನ ಇದೆಲ್ಲ ತರಕಾರಿ ಇಲ್ಲೇ ಮನೆ ಹತ್ರ ಬರುತ್ತೆ, ಮಾಡ್ಕೊತಾ ಇದ್ವಿ. ಇವಾಗ ಸ್ವಲ್ಪ ಅಡುಗೆ ಮನೆ ದೊಡ್ಡದಾಗಿದೆ, ಚೆನ್ನಾಗಿದೆ. ನಾನು ಸ್ವಲ್ಪ ಅದನ್ನೆಲ್ಲ ಮೇಕ್ ಓವರ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನು ಆಗಲೇ ಹೇಳ್ದಂಗೆ ಹೋಮ್ ಟೂರ್ ಬೇಕು ಅಂದರೆ ನಾನು ಅದೇ ಎಲ್ಲ ಮಾಡಿದ್ಮೇಲೆ ಕ್ಲೀನಾಗಿ ಜೋಡಿಸ್ಕೊಂಡ್ಮೇಲೆ ತೋರಿಸೋಣ ಅಂತ ಸುಮ್ಮನೆ ಇದ್ದೀನಿ. ನನಗೆ ಇಲ್ಲಿ ಆರ್ಡರ್ ಮಾಡೋಣ ಅಂದರೆ ಕರೆಕ್ಟಾಗಿ ಅಡ್ರೆಸ್ ಗೊತ್ತಾಗ್ತಾ ಇರಲಿಲ್ಲ. ಮೀಶೋದಲ್ಲೆಲ್ಲ ತುಂಬ ಪ್ರಾಡಕ್ಟ್ಸ್ಗಳನ್ನ ಆರ್ಡ್ರ್ ಮಾಡಬೇಕು, ಕರ್ಟನ್ಸ್ ಎಲ್ಲ ಅಂದ್ಕೊಂಡಿದ್ದೀನಿ. ನಿಮಗೆ ಕಮಿಂಗ್ ಡೇಸಲ್ಲಿ ತೋರಿಸ್ತೀನಿ. ಇಲ್ಲಿ ಟೊಮೆಟೊ ಕಾಯಿ ಚಟ್ನಿ ಮಾಡ್ಕೊತಾ ಇದ್ದೆ. ಸೊ ಅದಕ್ಕೆ ಟೊಮೆಟೊನ ಹೆಚ್ಕೊಂಡು, ಕಾಯಿ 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 ಸಿಕ್ಕಿತ್ತು, ಅದಕ್ಕೆ ಅದನ್ನು ಹೆಚ್ಕೊಂಡಿದ್ದೀನಿ ಉದ್ದುದ್ದಕ್ಕೆ. ಆಮೇಲೆ ಇಲ್ಲಿ ಮೆಣಸಿನ್ಕಾಯಿನ ಹುರ್ಕೋತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಹುರ್ಕೊಂಡ್ರೆ ನಿಮಗೆ ತಿಂದಾಗಲೂ ಏನೂ ಅನಿಸಲ್ಲ, ಅಂದರೆ ತುಂಬ ಖಾರ ಅನಿಸಲ್ಲ, ಒಂಥರ ಕಾಚ್ ಕಾಚ್ ಅಂತಾರಲ್ಲ ಆ ಥರ ಅನಿಸಲ್ಲ ನಿಮಗೆ. ಚೆನ್ನಾಗಿ ಹುರ್ಕೋಬೇಕು. ಅದಕ್ಕೆ ಸ್ವಲ್ಪ ಇವಾಗ ಏನು ಜೀರಿಗೆ ಮತ್ತು ಬೆಳ್ಳುಳ್ಳಿ ಹಾಗೆ ಟೊಮೆಟೊನ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಲೈಕ್ ಈ ಥರ ಅದು ಫುಲ್ಲು ಸಾಫ್ಟ್ ಆಗೋ ಥರ ಚೆನ್ನಾಗಿ ಚೆನ್ನಾಗಿ ಹುರ್ಕೊಂಡಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಹುರ್ಕೊಂಡು ಅದ್ರ ಜೊತೆ ರುಬ್ಬೋದಷ್ಟೇ. ಬೇಕಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಹಾಕ್ಕೋಬೋದು. ಇಷ್ಟೇ ಸಾಕಿದಕ್ಕೆ ರೊಟ್ಟಿ ಜೊತೆ ಎಲ್ಲ ಚೆನ್ನಾಗಿರುತ್ತೆ. ಆಮೇಲೆ ಅಮ್ಮ ಈ ಕಡೆ ರೊಟ್ಟಿ ಮಾಡ್ಕೊತಾಯಿದ್ರು. ತುಂಬ ದಿನ ಆಗಿಬಿಟ್ಟಿತ್ತು ರೊಟ್ಟಿ ತಿಂದೆ. ಅದಕ್ಕೆ ರೊಟ್ಟಿ ಮಾಡ್ಕೊಂಡು ತಿನ್ನೋಣಪ್ಪ, ಎಷ್ಟೊಂದು ದಿನ ಆಯಿತು ಅಂತ ರೊಟ್ಟಿ ಮಾಡ್ತಿದ್ರು. ಇದಕ್ಕೆ ಸ್ವಲ್ಪ ಅದೇ ಕಾಯಿ ಚಟ್ನಿ ಇತ್ತಲ್ಲ ಅದೊಂಚೂರು, ಮತ್ತು ಜವಳಿಕಾಯಿ ತೊಗೊಂಡಿದ್ವಿ. ಜವಳಿಕಾಯಿ ಮತ್ತು ಇನ್ನೊಂದು ಕಾಳು ಹಾಕ್ಬಿಟ್ಟು ಪಲ್ಯ ಮಾಡ್ಕೊಂಡಿದ್ವಿ. ಕುರುಶಿಣಿ ಅಂತಾರೆ, ಹುಚ್ಚೆಳ್ಳು ಅಂತಾರಲ್ಲ, ಅದನ್ನೆಲ್ಲ ಹುರಿದ್ಬಿಟ್ಟು ಹಾಕಿ ಮಾಡ್ಕೊಂಡಿದ್ವಿ. ಚೆನ್ನಾಗಾಗಿತ್ತು. ನನಗೆ ಯಾವುದೇ ಪಲ್ಯಕ್ಕಾಗಲಿ ಈ ಥರ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿನ್ನೋದು ಅಭ್ಯಾಸ. ನಾವು ತುಪ್ಪದಲ್ಲಿ ಒಂದು ಸ್ವಲ್ಪ ಗರಿಕೆ ಎಲ್ಲ ಹಾಕಿರ್ತೀವಿ, ಚೆನ್ನಾಗಿರುತ್ತೆ, ಅಂದರೆ ಹಾಳಾಗಲ್ಲ, ವಾಸನೆ ಬರಲ್ಲ ಅಂತ. ಈ ಥರ ನೋಡಿ ಚೆನ್ನಾಗಿರುತ್ತೆ ಬಿಸಿ ಬಿಸಿ ರೊಟ್ಟಿ ತಿನ್ನೋಕ್ಕೆ ಈ ಚಳಿಗೆ. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಇದ್ರ ಹತ್ರ ಬಂದಿದ್ವಿ, ನಾನು ದೀಪು ಸ್ವಲ್ಪ MG road ಹತ್ರ. ನನಗೆ ಇಷ್ಟ ಸ್ವಲ್ಪ ಸಿಟಿನ ನೋಡೋಕ್ಕೆ, ಮಾಡೋಕ್ಕೆ, ಅದನ್ನೆಲ್ಲ ನೋಡಿ ಏನೇನು ಸಿಗುತ್ತೆ ಅದನ್ನೆಲ್ಲ ಸ್ವಲ್ಪ ತೊಗೊಳ್ಳೋದಿತ್ತು ಮನೆಗೆ ಐಟಮ್ಸು. ನಾನು ಇದು ತೊಗೋಬೇಕಿತ್ತು ಮನೆಗೆ, ರೇಷನ್ ತೊಗೊಂಡಿರಲಿಲ್ಲ, ಅಲ್ಲೇ ಹೋಗಿ ತೊಗೊಳ್ಳೋಣ ಅಂತ ಅಂದ್ಕೊಂಡು ನಾನೇನು ಲಾಸ್ಟ್ ಮಂತೆಲ್ಲ ತೊಗೊಂಡಿರಲಿಲ್ಲ. ಹಾಗೆ ಮತ್ತೆ Vishal Martಗೆ ಹೋದ್ವಿ. ನಾವು ಮೊನ್ನೆ ತಂದಿದ್ನಲ್ಲ, ಅದ್ರಲ್ಲಿ ದೀಪಕ್ಕೆ ಒಂದೆರಡು ಡ್ರೆಸ್ ಆಗಲಿಲ್ಲ, ಟೈಟಾಗಿತ್ತು, ಎಕ್ಸ್ಚೇಂಜ್ ಮಾಡಿಸೋಣ ಅಂತ ಹೋದ್ವಿ. ಅವರು ನನಗೇನು ಬೇಡ, ಅದರಲ್ಲೇ ಬೇಕಾದ್ರೆ ನೀನೇನಾದರೂ ತಗೋ ಅಂತ ಅಂದ್ರೆ, ಅದಕ್ಕೆ ನಾನು ನೋಡ್ತಾ ಇದ್ದೆ. ಚೆನ್ನಾಗಿ ಹಾಕಿದ್ದಾರೆ ಕುರ್ತೀಸು ಅಷ್ಟೇ, ಬಟ್ ಕುರ್ತೀಸೆಲ್ಲ ಸ್ವಲ್ಪ ಹೈ ಬಜೆಟೇ ಇದೆ, ಲೈಕ್ 1000, 1200 ಈ ಥರ ಇದೆ. ಚೆನ್ನಾಗಿತ್ತು. ನಂಗೆ ಇದೊಂದು ಟೀ ಶರ್ಟ್ ತುಂಬಾ ಇಷ್ಟ ಆಯಿತು.
ಇದ್ರ ಥರದ್ದು ಲೈಕ್ ಇದೂ ಅಷ್ಟೇ ವಿಂಟರ್ ಕಲೆಕ್ಷನ್ಸ್ ಬರುತ್ತೆ. ನಾನು ದೀಪುಗೆ ಅಂತ ತೊಗೊಂಡಿದ್ದೆ ಇದು, ನಾನು ಹಾಕ್ಕೊಂಡಿದ್ದೀನಲ್ಲ ಅದು ಅವ್ರಿಗೆ ಸ್ವಲ್ಪ ಟೈಟ್ ಆಯಿತು, ಅದಕ್ಕೆ ನಾನೇ ಇಟ್ಕೊಂಡೆ. ಇದು ಚೆನ್ನಾಗಿದೆ ಅಂತ ಗ್ರೀನ್ ಕಲರ್ ನಾನು ಏನು ವೇರ್ ಮಾಡಿದ್ದೀನಲ್ಲ ಅದು. ಯಾಕೆಂದರೆ ಇಲ್ಲಿ ಚಳಿ ಇದೆ ಅಲ್ವಾ, ಯಾವಾಗಲೂ ಫುಲ್ ಆಮ್ ಇರೋದು, ಫುಲ್ ತೋಳಿರೋದೇ ನಾನು ಪ್ರಿಫರ್ ಮಾಡ್ತೀನಿ ಹೊರಗಡೆ ಹಾಕ್ಕೊಂಡು ಹೋಗೋಕ್ಕೆ. ಬಟ್ ಈಗ ನಿಜವಾಗ್ಲೂ ಅಡ್ಜಸ್ಟ್ ಆಗಿಬಿಟ್ಟಿದ್ದೀನಿ ವೆದರ್ಗೆ. ಇವಾಗ ಒಂದು ಯಪ್ಪ ಚಳಿ ಅನಿಸುತ್ತೆ ಆ ಥರ ಅನ್ನಿಸ್ತಾನೆ ಇಲ್ಲ. ನಾರ್ಮಲಾಗಿ ಇವಾಗ ಹೆಂಗೆ ನಾವು ಅಲ್ಲೆಲ್ಲ ಇದ್ವ ಶೊಟ್ರ್ ಹಾಕ್ಕೋಬೇಕು ಅಂತೆಲ್ಲ ಏನೂ ಅನ್ನಿಸ್ತಾ ಇಲ್ಲ. ಅದೇ ಇವಾಗ ಬಾಡಿ ಸೆಟ್ ಆಗ್ತಿದೆ ಅನಿಸುತ್ತೆ. ಆಮೇಲೆ ತುಂಬ ಜನ ನನಗೆ ಚಿಕ್ಕಮಂಗ್ಳೂರಲ್ಲಿ ಮೆಸೇಜ್ ಮಾಡಿದ್ರಿ, ಯಾಕೆ ಏನಾದರೂ ಹೆಲ್ಪ್ ಇದ್ದರೆ ಕೇಳಿ, ಹೊಸ್ದಾಗಿ ಬಂದಿದ್ದೀರಾ, ಸಿಟಿ ಗೊತ್ತಿರಲ್ಲ ನಿಮಗೆ ಅಂತ ಒಂದು 3 ಜನ ಮೆಸೇಜ್ ಮಾಡಿದ್ರಿ. So thank you so much, ಖುಷಿ ಆಯಿತು. ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಇಲ್ಲಿ ಇವಾಗ ನೆಕ್ಸ್ಟ್ ಡೇ ನಾವು ಬಂದು ಒಂದು 4-5 ಡೇಸ್ಗೆ ಮತ್ತೆ ನಾವು ಶಿವಮೊಗ್ಗ ಹೊರಟಿದ್ದೀವಿ. ಯಾಕೆಂದರೆ ನನಗೆ ಅಲ್ಲಿ ಸ್ವಲ್ಪ ಬೇರೆ ಕೆಲಸ ಇತ್ತು, ಇಂಪಾರ್ಟೆಂಟ್ ಕೆಲಸ ಅಂತಲೇ ಹೇಳ್ಬೋದು. ಅದಕ್ಕೆ ಬೆಳಗ್ಗೆ ಇಲ್ಲಿಂದ ನಮ್ಮ ಚಿಕ್ಕಮಂಗ್ಳೂರಿಂದ ಶಿವಮೊಗ್ಗಕ್ಕೆ 7 ಗಂಟೆಗೆ ಡೈರೆಕ್ಟ್ ಇದಿದೆ, ಟ್ರೈನ್ ಇದೆ. ಸೊ ಪಾಪಕ್ಕೆ ಪಾಪ ಬೆಳಗ್ಗೆನೇ ಎದ್ದೇಳಿಸ್ಕೊಂಬಂದಿದ್ವಲ್ಲ, ಅವಳಿಗೆ ಬೇಜಾರಾಗ್ಬಿಟ್ಟು ಸಿಟ್ಟು ಬಂದ್ಬಿಟ್ಟು ಯಾಕೆ ಎಷ್ಟು ಬೇಗ ಎದ್ದೇಳಿಸಿದಾರೆ ನನಗೆ ಅನ್ನೋ ಥರ ಕೂತಿದ್ಲು. ಆಮೇಲೆ ಮಲ್ಕೊಂಬಿಟ್ಲು ಅವಳು. ಸ್ವಲ್ಪ ಹಂಗೆ ತಟ್ಟಿ ತಟ್ಟಿ ಮಲಗಿಸ್ದೆ. ಮತ್ತು ಈ ಟ್ರೈನ್ ಫುಲ್ಲು ಖಾಲಿ ಇರುತ್ತೆ. ಒಂದೊಂದು ಬೋಗಿಯಲ್ಲಿ ಒಂದು ಅಬ್ಬಬ್ಬಾ ಅಂದರೆ 4 ಜನ ಇರ್ಬೋದು ಆಯಿತಾ. ಒಂದೊಂದು ಬೋಗಿಯಲ್ಲಿ ಒಬ್ಬೊಬ್ಬರು ಮಲ್ಕೊಂಡು ಬರ್ಬೋದು, ಅಷ್ಟು ಖಾಲಿ ಇರುತ್ತೆ. ತುಂಬ ಬೆಸ್ಟ್ ಟೈಮಿಂಗ್ಸಿಗಿದೆ ಇದು. ಬೆಳಗ್ಗೆ 7:30 ಹಂಗೆ ಹೊರಟ್ರೆ 9:30 9:45 ಶಿವಮೊಗ್ಗದಲ್ಲಿ ಇರ್ತೀವಿ. ಜೊತೆಗೆ ಬರ್ತಾ ಒಳ್ಳೆ ಸೀನ್ರಿಗಳು ಸಿಗುತ್ತೆ, ಇದಾಗ್ತಾ ಇರ್ತಾರೆ, ಚೆನ್ನಾಗೇ ಇರುತ್ತೆ. ಅದೊಂದು ಅಡ್ವಾಂಟೇಜ್ ನಮಗೆ. ಬಂದೇ ಬಿಟ್ವಿ 9:15ಗೇನೋ ಬಂದೇ ಬಿಟ್ವಿ, 9:30ಗೆ ಬಂದೇ ಬಿಟ್ವಿ ಶಿವಮೊಗ್ಗ. ಬಂದು ಅಲ್ಲಿಂದ ಆಟೋ ಮಾಡ್ಕೊಂಡು ಇವಾಗ ಮನೆಗೆ ಹೋಗ್ತಾಯಿದ್ದೀವಿ. ನಾವು 3 ಜನ. ದೀಪು ಬಂದಿರಲಿಲ್ಲ, ಅವ್ರಿಗೆ ಆಫೀಸ್ ಇತ್ತು ಅಂತ. ಅವ್ರು ಸ್ಯಾಟರ್ಡೆ ಸಂಡೇ ಬರ್ತೀನಿ ಅಂತ ಹೇಳಿದರು. ನಮ್ಮ ಶಿವಮೊಗ್ಗದಲ್ಲಿ ಫುಲ್ಲು ಬಿಸಿಲು, ಅಲ್ಲಿ ನಾವು ಫ್ಯಾನೇ ಹಾಕ್ಕೊಂಡಿರಲಿಲ್ಲ, ಇಲ್ಲಿ ಫ್ಯಾನ್ ಹಾಕ್ಕೊಂಡು ಮಲ್ಕೊತಿದ್ವಿ. ಬಟ್ ಅದು ನಮ್ಮ ಶಿವಮೊಗ್ಗನೇ ಶಿವಮೊಗ್ಗ, ಏನೇ ಹೇಳಿ ಲೈಕ್ ತುಂಬ ಚಳಿ ಇರಲ್ಲ, ತುಂಬ ಬಿಸಿಲಿರಲ್ಲ, ತುಂಬ ಮಳೆ ಇರಲ್ಲ, ಎಲ್ಲ ಒಂದಿದು ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಅಲ್ಲಿ ನೈಟ್ ಪಲ್ಯ ಮಾಡ್ಕೊಂಡಿದ್ವಲ್ಲ ಸಂಜೆ, ಅದು ತುಂಬ ಉಳಿದಿತ್ತು, ಅದನ್ನೇ ತೊಗೊಂಡು ಬಂದಿದ್ದೆ ನಾನು ಬಾಕ್ಸಿಗೆ ಹಾಕ್ಕೊಂಡು. ಬರ್ತಾ ನಮ್ಮ ಮನೆ ಹತ್ರ ಚೆನ್ನಾಗಿ ಚಪಾತಿ ಮಾಡ್ತಾರೆ, ಅಲ್ಲೇ ಬಿಸಿ ಬಿಸಿ ಮಾಡಿ ಕೊಡ್ತಾರೆ ಅದನ್ನು.
ನೋಡಿ ಗೈಸ್, ಇದು ನಂದು ಹಳೇ ಉಂಗುರ ಆಯಿತಾ. ಮೇ ಬಿ 7th ಸ್ಟ್ಯಾಂಡರ್ಡಲ್ಲಿ ನಮಗೆ ಮಡಿಕೇರಿ ಟ್ರಿಪ್ ಕರ್ಕೊಂಡೋಗಿದ್ರು, 7ತಲ್ಲೋ 8ತಲ್ಲೋ ಕರ್ಕೊಂಡೋಗಿದ್ರು, ಹೈಸ್ಕೂಲಲ್ಲಿ ಅನಿಸುತ್ತೆ. ಆವಾಗ ನಾನು ಮಡಿಕೇರಿಯಲ್ಲಿ ತೊಗೊಂಡಿದ್ದಿದ್ದು, ಇನ್ನೂ ಹಾಗೆ ಇಟ್ಟಿದ್ದಾರೆ ಮನೆಯಲ್ಲಿ. ಇದೊಂದು ನನ್ನ ಫೇವ್ರೇಟ್ ಉಂಗುರ. ಎಲ್ಲೋದ್ರೂ ಈ ಥರ ಪ್ಯಾಟ್ರನ್ ಸಿಕ್ಕಿದ್ರೆ, ಇದರಲ್ಲಿ ಗೋಲ್ಡ್ ಕಲರು ಮತ್ತು ಈ ಕಲರ್ ಬರೋದು.
ಇನ್ನೂ ಎಷ್ಟು ಚೆನ್ನಾಗಿದೆ ನೋಡಿ, ಬರೀ 5 ರೂಪಾಯಿ ಅಷ್ಟೇ ಅವಾಗ. ಅಲ್ಲಿ ಮಡಿಕೇರಿಯಲ್ಲಿ ಯಾವುದೋ ಪಾರ್ಕಲ್ಲಿ ಮಾರ್ತಾಯಿದ್ರು ಅಂತ ತೊಗೊಂಡಿದ್ದೆ. ಈ ಥರ ತುಂಬ ಇಷ್ಟ ನನಗೆ, ಎಲ್ಲಿ ಹೋದರೂ ತೊಗೊಂಡ್ಬಿಡ್ತಿದ್ದೆ ಈ ಥರ ಡಿಸೈನ್ ಕಾಣಿಸಿದ್ರೆ. ಇವಾಗ ಆಗಲ್ಲ ನನಗೆ. ಆಮೇಲೆ ನನಗೆ ಉಂಗುರ ಸೈಜ್ ಸಿಗ್ತಾನೇ ಇರಲಿಲ್ಲ. ನೀವು ಎಷ್ಟೇ ಆರ್ಟಿಫಿಷಿಯಲ್ ತೊಗೊಂಡ್ರು ಉಂಗುರ ಸೈಜ್ ಸಿಗ್ತಾ ಇರಲಿಲ್ಲ. ಅದಕ್ಕೆ ನಾನು ಇಲ್ಲಿ ಆವಾಗ ಹಿಂಗೆ ಪ್ರೆಸ್ಸಿಂಗ್ ಬರ್ತಿತ್ತು ನೋಡಿ, ಅಡ್ಜಸ್ಟ್ ಮಾಡ್ಕೊಳ್ಳೋದು, ಅದನ್ನು ಹಾಕೋತಾ ಇದ್ದೆ. ಇದು ನನಗೆ ಅದೊಂದು ಮೆಮೊರಿ ನನಗೆ, ತುಂಬ ವರ್ಷದ ಹಳೇದು, 7th 8th ಸ್ಟ್ಯಾಂಡರ್ಡಲ್ಲಿ ತೊಗೊಂಡಿದ್ದು. ಇನ್ನೂ ಇಟ್ಕೊಂಡಿದ್ದೀನಿ ನೋಡಿ, <laughs> ಬೆಳ್ಳಿದ ಥರ ಇದೆ. ಸೊ ಆವಾಗೊಂದು ಕ್ರೇಜ್ ಇತ್ತಿದು ಈ ಥರ.
ಸೊ ನಮ್ದು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಶಿವಮೊಗ್ಗದಿಂದ ನಾವು ಮತ್ತೆ ಚಿಕ್ಕಮಂಗ್ಳೂರಿಗೆ ರಿಟರ್ನ್ ಆದ್ವಿ ಅದೇ ಟ್ರೈನಿಗೆ, ಆರಾಮಾಗಿ ಬರ್ಬೋದು ಅಂತ. ಆಮೇಲೆ ನೀವು ಕೇಳ್ತಾ ಇರ್ತೀರಲ್ಲ, ಪಾಪುಗೆ ಸ್ನ್ಯಾಕ್ಸಿಗೆ ಏನು ಕೊಡ್ತೀರಾ, ಅವಳು ಬಿಸ್ಕೆಟ್ಸ್ ಎಲ್ಲ ಕೊಡ್ತೀರಾ ನೀವು, ಬಿಸ್ಕೆಟು ಹಾಲು ಎಲ್ಲ ಅಂತ. ಸೊ ಅವಳಿಗೆ ಬಿಸ್ಕೆಟ್ ಕೊಡೋದೇ ಇಲ್ಲ ಅಂತ ಏನಿಲ್ಲ, ಬಟ್ ಕೊಡ್ತೀವಿ. ಬಟ್ ಅವಳೇ ಇಷ್ಟಪಟ್ಟು ತುಂಬ ತಿನ್ನಲ್ಲ, ಲೈಕ್ ಅರ್ಧ ತಿಂತಾಳೆ, ಬಿಸಾಕ್ತಾಳೆ, ಈ ಥರ ಹಿಂಗೆ ಮಾಡ್ತಾಳೆ. ಅವಳಿಗೆ ಪಾಪ್ಕಾರ್ನ್ ತುಂಬ ಇಷ್ಟ. ಲೈಕ್ ನೀವು ಮನೇಲೇ ಮಾಡ್ಕೋಬೋದು ಇದಂದರೆ 10 ರುಪೀಸ್ ಪ್ಯಾಕೆಟ್ ಬರುತ್ತಲ್ಲ ಅದು, ಅದಕ್ಕಿಂತ ನೀವು ಮನೆ ದಿನಸಿ ಅಂಗಡಿಯಲ್ಲಿ ಸ್ವಲ್ಪ ಇದು ಪಾಪ್ಕಾರ್ನ್ ಮಾಡ್ಕೊಳ್ಳೋದಕ್ಕೆ ಜೋಳ ಕೊಡಿ ಅಂದರೆ ಅದು ಅವ್ರ ಹತ್ರ ಸಿಗುತ್ತೆ. ತೊಗೊಂಬಂದು ಇಟ್ಕೊಂಡ್ರೆ ನೀವು ಒಂದು 1/4 kg. ಅದಕ್ಕೆ ನೀವು ಸ್ವಲ್ಪ ಬೆಣ್ಣೆ ಇಲ್ಲ ತುಪ್ಪ ಇಲ್ಲ ಎಣ್ಣೆ ಯಾವುದಾದ್ರೂ ಅದಕ್ಕೆ ಒಂಚೂರು ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಪೆಪ್ಪರ್ ಬೇಕಂದರೆ ಪೆಪ್ಪರ್ ಹಾಕ್ಬಿಟ್ಟು ಕುಕ್ಕರಲ್ಲಿ ಒಂದು 2 ನಿಮಿಷ ಇಟ್ಟರೆ ಚೆನ್ನಾಗೆ ನಿಮಗೆ ಪಾಪ್ಕಾರ್ನ್ ಆಗುತ್ತೆ. ನಾನು ಅವಳಿಗೆ ಹಾಗೆ ಮಾಡಿ ಕೊಡ್ತೀನಿ, ಇಷ್ಟಪಟ್ಟು ತಿಂತಾಳೆ. ಮತ್ತು ಒಳ್ಳೆಯದು ಕೂಡ, ಇದು ಒಳ್ಳೆ ಸ್ನ್ಯಾಕ್ಸು. ನೀವು ಟ್ರೈ ಮಾಡಿ, ಇದು ಒಂದು ಸ್ನ್ಯಾಕ್ಸ್ ಆಪ್ಷನ್ ಆಗಿ ಇಟ್ಕೊಳ್ಳಿ. ಆಮೇಲೆ ನಾವು ರಿಟರ್ನ್ ಚಿಕ್ಕಮಂಗ್ಳೂರಿಗೆ ಬಂದಿದ ತಕ್ಷಣ ಜೋರು ಮಳೆ, ತುಂಬ ಮಳೆ ಬಂದ್ಬಿಡ್ತು. ಐಡಿಯಾನೇ ಇರಲಿಲ್ಲ ಮಳೆ ಬರುತ್ತೆ ಅಂತ. 1 ಅವರ್ವರೆಗೂ ಚೆನ್ನಾಗೆ ಮಳೆ ಬಂತು. ಸೊ ಹೀಗಾಯಿತು ಗೈಸ್ ಒಂದು 2 ಡೇಸ್ ವ್ಲಾಗ್ಸು ಹೇಗಿತ್ತು ಅಂತ ಹೇಳಿ.